ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಚಾಮರಾಜನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಚಾಮರಾಜನಗರ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಗ್ಯಾರಂಟಿ ಯೋಜನೆ ಮಾಡಿರುವುದು ಬಡವರಿಗಾಗಿ, ಇದು 100% ಮುಂದುವರಿಯುತ್ತೆ. ಪಾರ್ಲಿಮೆಂಟ್ ಚುನಾವಣೆ ಬೇರೆ, ವಿಧಾನಸಭಾ ಚುನಾವಣೆಯೇ ಬೇರೆ, ಅದರಿಂದ ವ್ಯತ್ಯಾಸ ಆಗೋದಿಲ್ಲ. ಇನ್ನು ಸಿದ್ದರಾಮಯ್ಯ ಕೆಲಸ, ಕಾರ್ಯಕರ್ತರ ಶ್ರಮ ಎಲ್ಲವೂ ಇದರ ಮೇಲೆ ಪರಿಣಾಮ ಬೀರುತ್ತೆ. ನಾನಂತೂ ಜಿಲ್ಲಾ ಉಸ್ತುವಾರಿ ಬದಲಿಸಿ ಅಂತ ಕೇಳಿಲ್ಲ, ಮಹದೇವಪ್ಪ ಉಸ್ತುವಾರಿ ಕೇಳುವ ಬಗ್ಗೆ ನನಗೆ ಗೊತ್ತಿಲ್ಲ ಅಂದ್ರು.
ಚಾಮರಾಜನಗರ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ಮತದಾರರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರಿಗೆ ನೂರೊಂದು ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ರಾಜ್ಯದಲ್ಲೂ ನಾವು ಒಂದಿದ್ದನ್ನು 9 ಮಾಡಿದ್ದಾರೆ. ನಮ್ಮ ನಿರೀಕ್ಷೆ ಜಾಸ್ತಿ ಇತ್ತು. ನಾವು 14ರಿಂದ 15 ಗೆಲ್ತೀವಿ ಅಂತಕ್ಕಂಥ ಒಂದು ಲೆಕ್ಕಾಚಾರ ನಮ್ಮದಿತ್ತು. ಅದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಆದರೂ ಈ ರಾಜ್ಯದ ಜನರು ನಮಗೆ 9 ಜನ ಪಾರ್ಲಿಮೆಂಟ್ ಸದಸ್ಯರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಚಾಮರಾಜನಗರದಲ್ಲಿ ಒಂದು ಸುನಿಲ್ ಬೋಸ್ ಅವ್ರು ಪಡೆದಿದ್ದಾರೆ.
ಅದೇ
ಗ್ಯಾರಂಟಿ ವರ್ಕೌಟ್ ಆಗಿದೆ ಸರ್ ಆಗಿದ್ರೆ ಚಾಮರಾಜನಗರ
ಗ್ಯಾರಂಟಿನೂ ವರ್ಕೌಟ್ ಆಗಿದೆ. ಜೊತೆಗೆ ನಮ್ಮ ಕ್ಯಾಂಡಿಡೇಟು ಮತ್ತು ನಮ್ಮ ಪಕ್ಷದ ನಾಯಕರುಗಳು ಸಿದ್ದರಾಮಯ್ಯನವರು, ಮಹದೇವಪ್ಪನವರು ಮತ್ತು DK Shivakumar ಅವರು, ಸ್ಥಳೀಯ ಶಾಸಕರುಗಳು ಅವರೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಕಾರ್ಯಕರ್ತರು ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
8 ಕ್ಷೇತ್ರದಲ್ಲಿ 8
ಒಬ್ಬೊಬ್ಬರು ಒಂದು ಅಭಿಪ್ರಾಯ ಹೇಳ್ತಾರೆ, ಬಟ್ ಗ್ಯಾರಂಟಿನೂ ವರ್ಕೌಟ್ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಏನೋ ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ವರ್ಕೌಟ್ ಆಗಿಲ್ಲ ಅಂತ ಅವ್ರು ಹೇಳ್ತಾರೆ ಅದನ್ನು ಏನು. ಬಟ್ ಅದು ಗ್ಯಾರಂಟಿ ನಾವು ಮಾಡಿರ್ತಕ್ಕಂಥದ್ದು ಬಡವ್ರಿಗಾಗಿ, ಕಷ್ಟದಲ್ಲಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏನೋ.
ನಿಲ್ಲಿಸಲ್ವಾ ಸರ್?
ಆಮೇಲೆ ಪಾರ್ಲಿಮೆಂಟ್ ಚುನಾವಣೆನೇ ಬೇರೆ, ಅಸೆಂಬ್ಲಿ ಚುನಾವಣೆನೇ ಬೇರೆ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ. ಏನು 100% ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಯಾವ ಕಾರಣಕ್ಕೂ ನಿಲ್ಸಲ್ಲ, ನಾವು ಮುಂದುವರಿಸ್ತೀವಿ ಅಂತೇಳಿ.
ಸರ್, ರಾಜ್ಯದ ಗ್ಯಾರಂಟಿ
ಇನ್ನೇನಕ್ಕೆ ಏನಾರಿದ್ರೆ ನಾವು ಮೊದಲೇ ಹೋಗ್ಬೇಕು ಹೋಗ್ಬೇಕು ಅಂತ ನೀವೆಲ್ಲ ಹೇಳ್ತಾ ಇದ್ರಿ.
ಈಗ ಇಂಡಿಗನ
ನಮಗೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಆ ಕಾರಣ ಹೋಗೋಕ್ಕಾಗಲಿಲ್ಲ. ಏನೋ ಅಲ್ಲಿ ಸಮಸ್ಯೆ ಏನು ಅಂತೇಳಿ ನಮಗೂ ಗೊತ್ತಿದೆ. ಏನೋ ಅಲ್ಲಿ ಏನೇನು ನಡೆದಿದೆ ಅಂತಕ್ಕಂಥ ವಿಚಾರ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಏನೋ ನಾವು ದೂರದಲ್ಲಿ ನಿಂತ್ಕೊಂಡು ಕೇಳ್ಕೊಂಡಿದ್ದೀವಿ, ನೀವೆಲ್ಲ ಪ್ರತ್ಯಕ್ಷವಾಗಿ ಎಲ್ಲ ನೋಡ್ಕೊಂಡು ಬಂದಿದ್ದೀರಿ. ಏನೇನು ನಡೆದಿದೆ ಅಂತಕ್ಕಂಥ ನಿಮಗೂ ಗೊತ್ತಿದೆ. ಅದು ಅಲ್ಲಿ ಹೋಗಿ ಜನರನ್ನ ಭೇಟಿ ಮಾಡಿ ಅವ್ರ ಸಮಸ್ಯೆಗಳೇನು ಅಂತೇಳಿ ಬರೋಣ ಅಂತ ಹೋಗ್ತಾ ಇದ್ದೆ. ಮೊದಲನೇದಾಗಿ ನಾನು ಚಾಮರಾಜನಗರ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲ ಮತದಾರರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನು
ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕಡಬಗಾಲು ಗ್ರಾಮದ ಚಂದ್ರಶೇಖರ್ ಅಲಿಯಾಸ್ 60 ವರ್ಷದ ಚಂದ್ರಯ್ಯ ಇವರ ಮಗ 30 ವರ್ಷದ ಸಚಿನ್ ಇದು ಇವರ ನಡುವೆ ಜಗಳ ಆರಂಭವಾಗಿದ್ದು ಸಾವಿನಲ್ಲಿ ಅಂತ್ಯಗೊಂಡಿದೆ. ಇನ್ನು ಚಂದ್ರಶೇಖರ್ ಮೂಲತಃ ವ್ಯವಸಾಯ ವೃತ್ತಿಯನ್ನ ಮಾಡ್ತಾ ಇದ್ದು ಕುಡಿತಕ್ಕೆ ದಾಸನಾಗಿದ್ದ. ಇನ್ನು ಮಗ ಸಚಿನ್ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದು ಆತನು ಕೂಡ ಕುಡಿತದ ಚಟಕ್ಕೆ ಬಿದ್ದಿದ್ರಿಂದ ಕುಡಿದ ಸಮಯದಲ್ಲಿ ಒಬ್ಬರಿಗೊಬ್ಬರು ಹೊಡೆದಾಟವನ್ನ ಮಾಡ್ಕೊಂಡಿದ್ದು ಮಗನಿಗೆ ಲಾರಿ ತೆಗೆದುಕೊಳ್ಳಬೇಕು ಎಂಬ ಆಸೆ ಪ್ರಾರಂಭವಾಗಿತ್ತು. ಅದಕ್ಕಾಗಿ ತನ್ನ ತಂದೆಯನ್ನ ಹಣಕ್ಕಾಗಿ ಪೀಡಿಸಿದ್ದ. ಆದ್ರೆ ತಂದೆ ಹಣವನ್ನ ಕೊಡದಿದ್ದಾರೆ ಎಂದು ತಿಳಿದು ಮಗನ ಕೋಪ ನೆತ್ತಿಗೆರೆದ. ಕುಡಿದ ಸಮಯದಲ್ಲೇ ತಂದೆ ಮಗ ಇಬ್ಬರ ನಡುವೆ ಜಗಳ ನಡೆದು ತಂದೆಯ ಕೊಲೆಯಾಗಿದೆ.
ಸರ್, ಏನು ವಿಚಾರವಾಗಿ ಇದು ಕೊಲೆ ಆಗಿರೋದು ಸರ್?
ಯಾರೋ ಗಂಡ ಹೆಂಡತಿ ಮಗ ಲಾರಿ ತಗೊಡ್ಬೇಕು ಅಂತೇಳಿ ಅಪ್ಪ ಅವನಿಬ್ಬರು ನಿಂತ್ಕೊಂಡು ಹೊಡಿತಾ ಇದ್ದ.
ಹ್ಞೂ.
ಆಮೇಲೆ ನೆಲೆತಲೆ ನಮಗೊಂದು ದೂರ ಹೇಳಿದ. ಆಮೇಲೆ ನಾವು
ಈಗ ಇವತ್ತು ಬೆಳಗ್ಗೆ ಆಗಿರೋದಾ, ನಿನ್ನೆ ರಾತ್ರಿ ಆಗಿರೋದಾ?
ರಾತ್ರಿ 12 ಗಂಟೆ ರಾತ್ರಿ.
12 ಗಂಟೆ ರಾತ್ರಿ. ಏಜ್ ಎಷ್ಟು ಸರ್ ಈಗ
29 ವರ್ಷ.
ಮಗನಿಗೆ? 29 ವರ್ಷ. ತಮ್ಮಂಗೆ, ನಿಮ್ಮ ತಮ್ಮಂಗೆ
ತಮ್ಮಗೆ ಅವನಿಗೆ ಒಂದು 60 ವರ್ಷ ಆಯಿತು, 58-60 ವರ್ಷ ಆಯಿತು.
ಏನು ಕೆಲಸ ಮಾಡೋರು?
ವ್ಯವಸಾಯ.
ವ್ಯವಸಾಯ ಮಾಡೋರು. ಗಾಡಿ ತಕ್ಕೊಟ್ಟಿದ್ದಾರಾ?
ಎಲ್ಲಿ ಲಾರಿ ತಗೊಂಡು ದುಡ್ಡು ಬೇಡ, ಜಮೀನು ಮಾರಿ ಇದ್ರು.
ಈ ಕಂಪ್ಲೇಂಟ್ ಮಾಡಿರೋದು ನೀವೇನಾ? ಎಷ್ಟು ಜನ ಮಕ್ಕಳು ಸರ್ ಅವರಿಗೆ?
ಒಬ್ಬ ಮಗಳು, ಒಬ್ಬ ಮಗ.
ಒಬ್ಬ ಮಗ ಒಬ್ಬ ಮಗಳಾಗಿರೋದಾ? ಸರ್, ಏನು ವಿಚಾರವಾಗಿ ಇದು ಕೊಲೆ ಆಗಿರೋದು ಸರ್?
ಯಾರೋ ಗಂಡ ಹೆಂಡತಿ ಮಗ ಲಾರಿ ತಗೊಡ್ಬೇಕು ಅಂತೇಳಿ ಅಪ್ಪ ಅವನಿಬ್ಬರು ನಿಂತ್ಕೊಂಡು ಹೊಡಿತಾ ಇದ್ದ.
ಹ್ಞೂ.
ಆಮೇಲೆ ನೆಲೆತಲೆ ನಮಗೊಂದು ದೂರ ಹೇಳಿದ. ಆಮೇಲೆ ನಾವು
ಈಗ ಇವತ್ತು ಬೆಳಗ್ಗೆ ಆಗಿರೋದಾ, ನಿನ್ನೆ ರಾತ್ರಿ ಆಗಿರೋದಾ?
ರಾತ್ರಿ 12 ಗಂಟೆ ರಾತ್ರಿ.
12 ಗಂಟೆ ರಾತ್ರಿ. ಏಜ್ ಎಷ್ಟು ಸರ್ ಈಗ
29 ವರ್ಷ.
ಮಗನಿಗೆ? 29 ವರ್ಷ. ತಮ್ಮಂಗೆ, ನಿಮ್ಮ ತಮ್ಮಂಗೆ
ತಮ್ಮಗೆ ಅವನಿಗೆ ಒಂದು 60 ವರ್ಷ ಆಯಿತು, 58-60 ವರ್ಷ ಆಯಿತು.
ಏನು ಕೆಲಸ ಮಾಡೋರು?
ವ್ಯವಸಾಯ.
ವ್ಯವಸಾಯ ಮಾಡೋರು. ಗಾಡಿ ತಕ್ಕೊಟ್ಟಿದ್ದಾರಾ?
ಎಲ್ಲಿ ಲಾರಿ ತಗೊಂಡು ದುಡ್ಡು ಬೇಡ.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮಹತ್ವದ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಯಾವುದೇ ಪ್ರಯೋಜನವಿಲ್ಲ ಎಂದು ಸ್ವಪಕ್ಷ ಶಾಸಕ ಜಿಟಿ ಪಾಟೀಲ್ ಅಪಸ್ವರವನ್ನ ಎತ್ತಿದ್ದಾರೆ. ಇನ್ನು ಹೊಸ ಗ್ಯಾರಂಟಿ ಚುನಾವಣೆಯಲ್ಲಿ ಕೆಲಸ ಮಾಡಿಲ್ಲ, ಗ್ಯಾರಂಟಿಗಳ ಬಗ್ಗೆ ಮರುಪರಿಶೀಲನೆ ನಡೆಸಿ ಜನರಿಗೆ ತಲುಪುವಂತಾಗಬೇಕು ಎಂದರು. ಈಗಾಗಲೇ ಮೈಸೂರಿನಲ್ಲಿ ಎಂ ಲಕ್ಷ್ಮಣ್ ಸೇರಿದಂತೆ ಗ್ಯಾರಂಟಿ ಯೋಜನೆ ಬಗ್ಗೆ ಕಾಂಗ್ರೆಸ್ನಲ್ಲೇ ಅಪಸ್ವರಗಳು ಕೇಳಿ ಬಂದಿದ್ದು, ಈ ಬಗ್ಗೆ ಪರಾಮರ್ಶಿಸಬೇಕು ಎಂದರು.
ಹೇಳ್ತೀವಿ ಸರ್, ದರ್ಗಾದಿಂದ ಸೌದರ ಮೆಡಿಕಲ್ ಸ್ಟೋರ್
ಇಲ್ಲಿಂದ
ಅಲ್ಲಿ ದರ್ಗಾದಿಂದ ಸೌದರ ಮೆಡಿಕಲ್ ಪೂರ್ತಿ ಮುಗಿದು ಸರ್.
ಯಾವ ದರ್ಗಾ ಈಗ ಪೂಜೆ ಹೋಗುದಿಲ್ಲ.
ಹ್ಞೂ,
ಅಲ್ಲಿ ಹಿಂದೂ ಮನೆಗಳು ಅದಾವಲ್ಲ, ಹಿಂದೂ ಮನೆಗಳು ಅಲ್ಲಿಂದ ಬರಲಿ,
ರೋಹನ್ದಾರ್ ಮನೆಯಿಂದ ಬರಲ್ಲ ಅಲ್ಲಿ. ಅಲ್ಲೇ ಬರ್ತದೆ ಸರ್, ಇಲ್ಲೇ ಐತೆ.
ಅಲ್ಲಿಂದ ಇಲ್ಲಿ ಮಟ್ಟ
ಇಲ್ರಿ, ಮೈನಾರಿಟಿ ಐತೆ ಅದು ಸಾಹೇಬ್ರು ಅಷ್ಟು
ಮೈನಾರಿಟಿ
ಮೆಡಿಕಲ್.
ಮೈನಾರಿಟಿ
ಲಾಸ್ಟ್
ಆಮೇಲೆ ಎಷ್ಟು ಕೊಡಬೇಕು ಅನ್ನುವಂಥದ್ದು ಇನ್ನೊಂದು ಮರು ಪರಿಶೀಲನೆ ಮಾಡಬೇಕು, ವಿನಂತಿ ಮಾಡೋದು.
ಯಾವ
ವಾರ 9ನೇ ಅಧಿವೇಶನ ಅಂತೂ ಜುಲೈ 13 ಅಧಿವೇಶನ ಇದೆ. ಅದರಲ್ಲಂತೂ ಒಂದಿಷ್ಟು ಒಂದು ಸಹಿ ಮಾಡಿ ಕೊಟ್ಟರು ಕೊಡ್ಬೋದು.
Incoming voice call from
ಇನ್ನೊಂದು ಸರ, ಒಂದು ನಿಮಿಷ, ಒಂದು ನಿಮಿಷ. ಯಾವ ಯೋಜನೆ ಬಂದ್ ಮಾಡಿದ್ರೆ ಮೊದಲು ಶಕ್ತಿ ಯೋಜನೆ ಬಂದ್ ಮಾಡಿ. ಎಲ್ಲ ಕಾರ್ಯಕರ್ತರಿಗೆ ಈ ಎಂಟೈರ್ ಸ್ಟೇಟ್ನಾಗ ಯುವಕರಿಗೆ ಏನಾಗೈತಿ, ಭಾಳ ತೊಂದರೆ ಐತಿ. ಬರೀ ಬಸ್, ಒಂದು ಬಸ್ ಸಾಲಿಗಳಂತೂ ಸಿಕ್ಕಾಪಟ್ಟೆ ಬೈತ ನಮ್ಮ ಮ್ಯಾಗ ಬಸ್ ಇರೋದು. ಕಾಂಗ್ರೆಸ್ ಅಂದ್ರೆ ಹೇ ಆಗ್ಬಿಟ್ಟತೆ. ಯಾಕಂದ್ರೆ ಅದು ಶಕ್ತಿ ಯೋಜನೆಯಿಂದ ಬಸ್ ಮೊದಲು ತೆಗೀರಿ.
ನೋಡ್ರಿ, 5 ವರ್ಷ ಬಾಯಿ ಮುಕ್ಕಳಿ ಮುತ್ತು ಮುಕ್ಕುತ್ತು ಕೊಟ್ಟರು. ಒಂದು ಬಸ್ ಖರೀದಿ ಮಾಡಿದ್ವಿ ಬಿಜೆಪಿ ಸರ್ಕಾರ. ಈ ಬಂದ್ ಬಸ್ ಕೇಳ್ತಾರೆ ಒಂದು ನಿಮಿಷ ಬಸ್ ಖರೀದಿ ಆಕೈತವ. ಈ ನಿಮ್ಮ ಜೂನ್ ಜುಲೈ ಏನು ಹುಡುಗರ ಸಮಸ್ಯೆ ಐತೆ, ಅದು ಬಗೆಹರಿತೈತಿ, ಅದು ಬಗೆಹರಿತೈತಿ.
ಬಗೆಹರಿಸಿ ಮೊದಲು.
ಅದ್ರ ಸಲುವಾಗಿ ಆದ್ರೆ ಅದನ್ನ ಯಾರಿಗೆ ಎಷ್ಟು ಕೊಡಬೇಕು, ಯಾರಿಗೆ ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡಬೇಕು, ಏನು ರಾಜ್ಯ ಕೊಡಬೇಕು, ಜಿಲ್ಲಾ ಸೀಮಿತವಾಗಿರ್ಬೇಕು, ಅದನ್ನ ನಿರ್ಣಯ ಮಾಡೋಕೆ ಅದನ್ನು ನಾವು ಸಂಬಂಧಿಸಿದ ಮಂತ್ರಿಗಳು ವಿನಂತಿ ಮಾಡ್ಕೋತೀವಿ. ಸುಮ್ಮನೆ
ಸಮಂಜಸ.
ಈ ಬಂದ್ ಮಾಡಕ್ಕೆ ನೀವು ಮರುಪರಿಶೀಲನೆ
ಇದೇ ಮರುಪರಿಶೀಲನೆ ಮಾಡೋಕ್ಕೆ ಬಂದ್ ಮಾಡಕ್ಕೆ ಬರುವುದಿಲ್ಲ, ಬಂದ್ ಮಾಡೋದಿಲ್ಲ. ಈಗ ಅದರ ಏನೇನು ಕಡಿಮೆ ಮಾಡಬೇಕು, ಲಿಮಿಟೇಷನ್. ಈಗ ನೀವು ಇಲ್ಲಿಂದ ಬೆಂಗಳೂರು ಹೋಗ್ತಾನೆ ಇಟ್ಬಿಟ್ಟಿರಿ. ಬೆಂಗಳೂರು ಹೋಗೋರು ಯಾರು ನಮಗೆ ಓಟ್ ಹಾಕೋದಿಲ್ಲ ನಮ್ಮ ಪಕ್ಷಕ್ಕೆ. ಅದಕ್ಕೆ ಅವ್ರಿಗೆ ನಾವು ಒಂದು ಆಸ್ಪತ್ರೆ, ಒಂದು ಮಾರ್ಕೆಟು, ಜಿಲ್ಲಾ ಕೇಂದ್ರಕ್ಕೆ ಹೋಗೋಕೆ ಏನೈತೆ ಅಷ್ಟು ಮಾಡಪ್ಪ ವಿನಂತಿ ಮಾಡ್ಕೊಂಡು ಮಾಡಿದ್ದೀವಿ.
ಪುಟ ಭೇಟಿ ಆಗ್ತದೆ ಅಥವಾ ಪತ್ರ ಮುಖ್ಯ.
ಪತ್ರನ ಭೇಟಿ ಹಾಕಿದ್ರೆ ಪತ್ರ ಮುಖ್ಯ ಕೊಡ್ತೀವಿ.
ಬಾಗಲಕೋಟೆ ಮತಕ್ಷೇತ್ರದ ಹಿನ್ನಡೆಗೆ ಏನು ಕಾರಣ ನೀವು?
ಬಾಗಲಕೋಟೆ ಹಿನ್ನಡೆಗೆ ಯಾರ್ಯಾರು ನಮ್ದು ಈ ಪಂಚಿ ಗ್ಯಾರಂಟಿ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ, ಸಂಪೂರ್ಣವಾಗಿ ಅದಕ್ಕೆ ಎಲ್ಲ ಸರ್ಕಾರದ ಯೋಜನೆ ತಗೊಂಡು ನಮ್ಮ ಪಕ್ಷಕ್ಕೆ ಅನ್ಯಾಯ ಮಾಡಿದ್ದಕ್ಕಾಗಿ.
ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಚಿಕ್ಕಬಳ್ಳಾಪುರದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶ್ರೀ ರಾಮದಾಸ್ ಅರಬಳೆ ಅವರು ಸತತವಾಗಿ ಮೂರನೇ ಬಾರಿ ಕೇಂದ್ರದಲ್ಲಿ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದಂತಹ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆರ್ಪಿಐ ಮುಖಂಡರು ಹಾಗೂ ಕಾರ್ಯಕರ್ತರು ಶುಭಾಶಯವನ್ನ ತಿಳಿಸಿದರು. ಇನ್ನು ಚಿಕ್ಕಬಳ್ಳಾಪುರದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಇನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದಂತಹ ಜೆಸಿ ವೆಂಕಟ ರೋಣಪ್ಪ ತನ್ನ ಸಮ್ಮುಖದಲ್ಲಿ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ನಡೆಸಿದ್ರು.
ಸೈಡ್ ಸೈಡ್ ಇದೆ ತಿನ್ಸೆ, ತಿನ್ಸೆ, ಸೈಡ್ ಸೈಡ್ ಹಂಗೆ ತಿನ್ಸು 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 ಹಂಗೆ.
ರಾಮದಾಸ್ ಅಠಾವಲೆ ಅವರಿಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ, ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ತಿನ್ಸು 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 ಹಂಗೆ ಹಾಗೆ ತಿನ್ಸು ತಿನ್ಸು. ಇಲ್ಲ ಇಲ್ಲ ಇಲ್ಲ. ಸೈಡ್ ಸೈಡ್ ಇದೆ ತಿನ್ಸೆ, ತಿನ್ಸೆ, ಸೈಡ್ ಸೈಡ್ ಹಂಗೆ. ತಿನ್ಸು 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 ಹಂಗೆ.
ರಾಮದಾಸ್ ಅಠಾವಲೆ ಅವರಿಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ, ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ತಿನ್ಸು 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 ಹಂಗೆ ಹಾಗೆ ತಿನ್ಸು ತಿನ್ಸು. ಇಲ್ಲ ಇಲ್ಲ ಇಲ್ಲ. ಸೈಡ್ ಸೈಡ್ ಇದೆ ತಿನ್ಸೆ, ತಿನ್ಸೆ, ಸೈಡ್ ಸೈಡ್ ಹಂಗೆ. ತಿನ್ಸು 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 ಹಂಗೆ.
ರಾಮದಾಸ್ ಅಠಾವಲೆ ಅವರಿಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ, ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ
ಚಿಕ್ಕಬಳ್ಳಾಪುರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ತಾಲೂಕಿನ ಹಲವಾರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡಲಾಯಿತು. ಇನ್ನು ಭಗವಾನ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಸ್ಸಿ ಎಸ್ಟಿ ಮೆರಿಟ್ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಿಸಲಾಯಿತು. SSLC, engineering, medical, NEET coach ಹಲವು ರೀತಿಯ ವೃತ್ತಿಪರ ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳಿಗೆ ನೆರವು ನೀಡಲಾಗಿದೆ.
ದೀಪವನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಶುಭ ಪ್ರಾರಂಭವನ್ನು ಎಲ್ಲ ಗಣ್ಯರು ನೆರವೇರಿಸ್ತಾ ಇದ್ದಾರೆ. ಧನ್ಯವಾದಗಳು. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉತ್ಕೃಷ್ಟ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸಂದೀಪ್ ರೆಡ್ಡಿ ಎಲ್ಲಿ ಅವ್ರು ಓಡಕ್ ಸಂದೀಪ್ ರೆಡ್ಡಿ
ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಸಂದೀಪ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಸಾಕಷ್ಟು ಚಟುವಟಿಕೆಗಳ ಮೂಲಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡು, ಅದರಲ್ಲೂ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ವಾಪಸಂದ್ರ ಹಾಗೂ ಸರ್ಕಾರಿ ಪ್ರೌಢಶಾಲೆ ದೋಸೆಹಳ್ಳಿ, ಇವತ್ತು ಯಾವುದೇ ಕಾರ್ಪೊರೇಟ್ ಶಾಲೆಗಳ ಹೆಸರಿಡಂಗಿಲ್ಲ.
ಕಲ್ದಿದ್ದೇನಿಲ್ಲಪ್ಪ, ಕೂಗ್ತಾ ಇದ್ದಾರಲ್ಲ.
ಸ್ಕೂಲ್ಗಳವರೆಲ್ಲ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ನಮಗೊಂದು ಸ್ವಲ್ಪ ಸಹಾಯ ಮಾಡಿ, ನಮ್ಮ ಶಾಲೆ ಏನೋ ನಾವು ಟೈಅಪ್ ಮಾಡ್ತೀವಿ, ನಮ್ಮ ಶಾಲೆ ಬುಕ್ಸ್ ಕೊಡ್ತೀವಿ. ನನಗೆ ನನ್ನ ಯೋಗ್ಯತೆ ಏನಂತ ಗೊತ್ತಿತ್ತು. ನನ್ನ ಯೋಗ್ಯತೆ ಒಂದು ಶಾಲೆ ಮಾತ್ರ ಅವತ್ತು ಮಾಡೋಕ್ಕಾಗಲ್ಲ. ನನ್ನ ಯೋಗ್ಯತೆ ಇಡೀ ತಾಲೂಕಿನ ಎಲ್ಲ ಶಾಲೆಗಳನ್ನು ಮಾಡೋ ಅಷ್ಟು ಶಕ್ತಿ ನನ್ನ ದೇವರನ್ನ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಶಾಲೆ ತಗೊಂಡೆ. ಒಂದು ಶಾಲೆಯನ್ನ ಪರಿಪೂರ್ಣವಾಗಿ ನನ್ನ ಮನಸ್ಸಿಗೆ ಅನಿಸಿದಾಗೆ ಒಂದು ಪರಿಪೂರ್ಣ ಶಾಲೆಯನ್ನಾಗಿ ಮಾರ್ಪಾಟು ಮಾಡಿದೆ. ಇವತ್ತು ಆ ಶಾಲೆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿ ಶಾಲೆ ಅಂತ ಮಾಡ್ತೀನಿ. ಅದನ್ನು ನಾನು ಆ ರೀತಿ ನನ್ನ ವರ್ಕಿಂಗ್ ಸ್ಟೈಲ್. ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ. 108 ಕಡೆ ನಾನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಗೊತ್ತು ನನ್ನ ರಿಸೋರ್ಸಸ್ ಏನಿದೆ, ನನ್ನ ಹುಡುಗರು ಯಾರಿದ್ದಾರೆ, ನಾವೆಷ್ಟು ಮಾತ್ರ ಕೆಲಸ ಮಾಡ್ಬೋದು. ನನಗೆ ಗೊತ್ತಿರುವ ಹಾಗೆ ಇವತ್ತು ಒಂದು 90% ಅಷ್ಟು ಒಂದು ನೀಟಾಗಿ ಆಲೋಚನೆ ಮಾಡಿರುವಂತಹ ಕಾರ್ಯಕ್ರಮ. ನಾನು ಮಾತ್ರ ಮುಖ ಕಾಣ್ತಾ ಇದ್ದೀನಿ, ನನ್ನ ಮಾತ್ರ ಪೋಸ್ಟರ್ ಇದೆ. ಇದರಿಂದ ನನ್ನ ನೂರಾರು ಹುಡುಗರ ಕೆಲಸ ಇದೆ, ಅವರೆಲ್ಲರ ಮುಖ ಈ ಸಬ್ಜೆಕ್ಟ್. ಅಂತಹ ಒಂದು ಕೆಲಸ ಮಾಡಕ್ಕೆ ಹೊರಟಾಗ ನನಗೆ ಗೊತ್ತಿದೆ ನನ್ನ ಹತ್ರ ಹಣ ಎಷ್ಟಿದೆ. ಅಣ್ಣ ಹೇಳ್ತಿದ್ರು ಈಗ ತಾನೆ, ಪ್ರತಿ ವರ್ಷ ಮಾಡಬೇಕು, ಪ್ರತಿ ವರ್ಷ ಮಾಡಿದ್ರೆ ಮಾತ್ರ ಅದಕ್ಕೊಂದು ಅರ್ಥ.
ಪ್ರತಿ ವರ್ಷ ಮಾಡಬೇಕು ಅಂದ್ರೆ ನಾನು ಮಾತು ಕೊಟ್ಬಿಡ್ತೀನಿ, ಎಲ್ಲ ಸಮುದಾಯದ ಹುಡುಗರು ಬಂದ್ಬಿಡ್ತಾರೆ, ಇವತ್ತೇನೋ ನನ್ನ ಹತ್ರ ಕಾಸಿತ್ತು, 4 ಸೈಟ್ ಜಾಸ್ತಿ ಆಗಿತ್ತು, ಇವತ್ತು ಸೇಲ್ ಮಾಡಿದ್ರೆ ನಮ್ದೊಂದು ಹೋಟ್ಲ್ ಇದೆ, ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗಿತ್ತು, ಇವತ್ತೇನೋ ದುಡ್ಡು ಕೊಟ್ಬಿಟ್ಟೆ. ಮುಂದಿನ ವರ್ಷ ನಾನು ನಿಮ್ಗೆ ಮುಖ ತೋರಿಸ್ಬೇಕು. ಮುಂದಿನ ವರ್ಷ ಮುಖ ತೋರಿಸ್ಬೇಕು ಅಂದ್ರೆ ನನ್ನ ಚೌಕಟ್ಟು ಏನಿದೆ ಅಂತ ನನಗೆ ಗೊತ್ತು. ಆ ಚೌಕಟ್ಟಿನಲ್ಲೇ ಮಾಡ್ತೀನಿ ಬಿಟ್ರೆ ನನಗೆ ದಲಿತರ ಮಕ್ಕಳು ಬೇರೆ ಅಥವಾ ಇನ್ಯಾವುದೋ ಬೇರೆ ಜಾತಿಯ ಮಕ್ಕಳು ಬೇರೆ ಅಂತಲ್ಲ. ಪ್ರತಿಯೊಬ್ಬರು ಮಾಡುವಂತಹ ಶಕ್ತಿ ನನಗೆ ಕೊಡಪ್ಪ ಅಂತ ಪ್ರತಿಯೊಬ್ಬರು ಮುಖನೂ ತೋರಿಸಿ ಕೇಳ್ಕೊತೀನಿ. ಬಂದಂತಹ ಪ್ರತಿಯೊಬ್ಬರ ಜೊತೆನೂ ನಾನು ನಿಂತ್ಕೊಳ್ಳುವಂತ ಕೆಲಸ ಆ ದೇವ್ರ ಶಕ್ತಿ ಕೊಟ್ಟರೆ ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾನು ರಾಜಕೀಯವಾಗಿ ಯಾವುದೇ ಕಾರಣ ಇಟ್ಕೊಂಡು, ರಾಜಕೀಯ ಕಾರಣಗಳು ಇಟ್ಕೊಂಡು ಈ ವೇದಿಕೆ ಮೇಲೆ ನಿಂತಿಲ್ಲ. ನನಗೆ ನನ್ನ ಜನ ಅಂದ್ರೆ ಇಷ್ಟ, ಬಡವರು ಅಂದ್ರೆ ಇಷ್ಟ, ಕೆಳಗಡೆ ಇರೋರು ಅಂದ್ರೆ ಇಷ್ಟ. ಅವರಲ್ಲಿ ಒಂದು ನಗು ಮೂಡಿದ್ರೆ, ಆ ನಗುವಿಗೆ ನಾನು ಕಾರಣ ಆದ್ರೆ ಆವತ್ತು ನಾನು ನೆಮ್ಮದಿಯಿಂದ ನಿದ್ದೆ ಮಾಡ್ತೀನಿ. ಆ ಒಂದು ಸ್ವಾರ್ಥ ಸ್ಕೂಲ್ನವರೆಲ್ಲ ಕೇಳಕ್ ಸ್ಟಾರ್ಟ್ ಮಾಡಿದ್ರು, ನಮಗೊಂದು ಸ್ವಲ್ಪ ಸಹಾಯ ಮಾಡಿ, ನಮ್ಮ ಶಾಲೆಗೆ ಏನೋ ನಾವು ಟೈಅಪ್ ಮಾಡ್ತೀವಿ, ನಮ್ಮ ಶಾಲೆ ಬುಕ್ಸ್ ಕೊಡ್ತೀವಿ. ನನಗೆ ನನ್ನ ಯೋಗ್ಯತೆ ಏನಂತ ಗೊತ್ತಿತ್ತು. ನನ್ನ ಯೋಗ್ಯತೆ ಒಂದು ಶಾಲೆ ಮಾತ್ರ ಅವತ್ತು ಮಾಡೋ ಹಾಗೆ, ನನ್ನ ಯೋಗ್ಯತೆ ಇಡೀ ತಾಲೂಕಿನ ಎಲ್ಲ ಶಾಲೆಗಳನ್ನು ಮಾಡೋ ಅಷ್ಟು ಶಕ್ತಿ ನನ್ನ ದೇವರನ್ನ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ನಾನು ಒಂದು ಶಾಲೆ ತಗೊಂಡೆ. ಒಂದು ಶಾಲೆಯನ್ನ ಪರಿಪೂರ್ಣವಾಗಿ ನನ್ನ ಮನಸ್ಸಿಗೆ ಅನಿಸಿದಾಗೆ ಒಂದು ಪರಿಪೂರ್ಣ ಶಾಲೆಯನ್ನಾಗಿ ಮಾರ್ಪಾಟು ಮಾಡಿದೆ. ಇವತ್ತು ಆ ಶಾಲೆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡ್ತೀನಿ. ಅದನ್ನ ಆ ರೀತಿ ನನ್ನ ವರ್ಕಿಂಗ್ ಸ್ಟೈಲ್. ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ. 108 ಕಡೆ ನಾನು ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನನಗೆ ಗೊತ್ತು ನನ್ನ ರಿಸೋರ್ಸಸ್ ಏನಿದೆ, ನನ್ನ ಹುಡುಗರು ಯಾರಿದ್ದಾರೆ, ನಾವೆಷ್ಟು ಮಾತ್ರ ಕೆಲಸ ಮಾಡ್ಬೋದು. ನನಗೆ ಗೊತ್ತಿರೋ ಹಾಗೆ ಇವತ್ತು ಒಂದು 90% ಅಷ್ಟು ಒಂದು ನೀಟಾಗಿ ಆಲೋಚನೆ ಮಾಡಿರುವಂತಹ ಕಾರ್ಯಕ್ರಮ. ನಾನು ಮಾತ್ರ ಮುಖ ಕಾಣ್ತಾ ಇದ್ದೀನಿ, ನನ್ನ ಮಾತ್ರ ಪೋಸ್ಟರ್ ಇದೆ. ಇದರಿಂದ ನನ್ನ ನೂರಾರು ಹುಡುಗರ ಕೆಲಸ ಇದೆ, ಅವರೆಲ್ಲರ ಮುಖ.
ಹೆತ್ತವರು ಮತ್ತು ಹುಟ್ಟಿದ ತಾಯಂದಿರಿಗೆ ಗೌರವವನ್ನ, ತಾಯ್ನಾಡಿಗೆ ಗೌರವವನ್ನ ತರಬೇಕು ಎಂದ್ರೆ ಯುವ ಪೀಳಿಗೆಗಳಿಂದ ಮೊಬೈಲ್ ಫೋನ್ಗಳನ್ನ ದೂರ ಸರಿಸಬೇಕು ಎನ್ನುವಂತಹ ಹಿತದೃಷ್ಟಿಯಿಂದ ಯುವಕರ ತಂಡವೊಂದು ಮೊಬೈಲ್ ಫೋನ್ಗಳಿಗೆ ಬ್ರೇಕ್ ಹಾಕಿ ವಿದ್ಯಾರ್ಥಿಗಳ ಕೈಗೆ ಪುಸ್ತಕ ನೀಡಿರುವಂತಹ ಅಪರೂಪದ ಜಾಗೃತಿ ಬಗ್ಗೆ ಹೇಳ್ತೀವಿ ಕೇಳಿ. ಎಸ್ ನಂಜನಗೂಡು ತಾಲೂಕಿನ ಚುಂಚನಹಳ್ಳಿ ಗ್ರಾಮದಲ್ಲಿ ವಿಮೋಚನಾ ಯುವಕ ಸಂಘದಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವದ ಅಂಗವಾಗಿ ಗ್ರಂಥಾಲಯ ತೆರೆದು ಮಾದರಿಯಾಗಿದ್ದಾರೆ. ಇಲ್ಲಿನ ಯುವಕರು, ಗ್ರಾಮದ ಹಿರಿಯರು, ವಿದ್ಯಾವಂತರು ಮತ್ತೆ ಸ್ಥಳೀಯ ಜನಪ್ರತಿನಿಧಿಗಳ ಸಹಾಯದಿಂದ ನೂತನ ಗ್ರಂಥಾಲಯ ಉದ್ಘಾಟನೆ ಮಾಡಿದ್ದಾರೆ.
ಗ್ರಂಥಾಲಯಗಳ ಅವಶ್ಯಕತೆ ಬಹಳ ಇದೆ. ಇಲ್ಲಿಗೆ ವಿವಿಧ ಸ್ಥಳದ ಪುಸ್ತಕಗಳನ್ನು ಸಂಗ್ರಹಣೆ ಮಾಡಿ ಆ ಪುಸ್ತಕಗಳನ್ನು ಓದಿದ್ರೆ ಇಡೀ ಪ್ರಪಂಚದ ಜ್ಞಾನ ಹೆಚ್ಚುತ್ತದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿಯಾಗಿ ಹೊರಹೊಮ್ಮಲಿಕ್ಕೆ ಅವರ ಓದು, ಅವರ ಪುಸ್ತಕದ ಓದು ಬರಹವೇ ಮೂಲ ಕಾರಣ. ಯಾಕೆಂದರೆ ಅವರು ಒಂದು ಅರಗಳಿಗೂ ಕೂಡ ಅವರು ಖಾಲಿಯಾಗಿ ಕೂತಿರ್ತಾರೆ. ಯಾವಾಗಲೂ ಅವರು ಓದು ಓದು ಓದು, ಅವರ ಜೀವನದಲ್ಲಿ ಬರೋ ಓದೋದೇ ಅವರ ದೊಡ್ಡ ಒಂದು ಅವ್ರಿಗೆ ಒಂದು ಇದಾಗಿತ್ತು, ಅಭ್ಯಾಸವಾಗಿತ್ತು. ಆ ಒಂದು ಉದ್ದೇಶದಲ್ಲಿ ಇವತ್ತು ಅವರು ವಿಶ್ವಜ್ಞಾನಿಯಾಗಿ ಹೊರಹೊಮ್ಮಿ ಇವತ್ತು ಭಾರತ ದೇಶದ ಸಂವಿಧಾನ ಪಡ್ಕೊಳ್ಳಿಕ್ಕೆ ನೆರವಾಯಿತು. ಇವತ್ತು ವಿಶ್ವವೇ ಅವರನ್ನ ಕೊಂಡಾಡ್ತಾ ಇದೆ. ಅಂತ ಒಂದು ಪ್ರತಿಭೆಗೆ ಆಗಬೇಕು ಅಂತಂದ್ರೆ ಇವತ್ತು ಸಮುದಾಯ ಭವನಗಳಲ್ಲಿ ಇಸ್ಪೀಟ್ ಆಡ್ಕೊಂಡು ಆಟೆ ಹೊಡೆದು ಕೂತ್ಕೊಳ್ಳೋ ಬದಲು ಇಂಥ ಒಂದು ಗ್ರಂಥಾಲಯದ ಮುಖಾಂತರ ದಿನಪತ್ರಿಕೆಗಳು, ವಾರಪತ್ರಿಕೆಗಳು, ಮಾಸಪತ್ರಿಕೆಗಳು ಮತ್ತು ಸಂವಿಧಾನದ ಬಗ್ಗೆ ಪುಸ್ತಕಗಳು, ಕತೆ ಕಾದಂಬರಿಗಳು, ದೇಶದ ಹಲವು ಹಲವು ವೈವಿಧ್ಯತೆಗಳನ್ನು ತಿಳ್ಕೊಳ್ಬೇಕಾದ್ರೆ ಪುಸ್ತಕದ ಓದು ಬಹಳ ಮುಖ್ಯ. ಅದನ್ನು ರೂಢಿಸ್ಕೊಂಡು ನಮ್ಮ ಮಕ್ಕಳಿಗೆ ರೂಢಿಸೋದ್ರ ಮುಖಾಂತರ ನಾವು ಅವ್ರನ್ನ ಭವಿಷ್ಯದಲ್ಲಿ ಒಳ್ಳೆ ಪ್ರಜೆಗಳಾಗಿ, ಒಳ್ಳೆ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ದೇಶದಲ್ಲಿ ಅವರು ಒಳ್ಳೆ ಪ್ರಜೆಗಳಾಗಿ, ಒಳ್ಳೆ ಅಧಿಕಾರಿಯಾಗಿ ಬೆಳೀಲಿಕ್ಕೆ ಒಂದು ಸಾಧ್ಯ ಇದೆ. ಗ್ರಂಥಾಲಯಗಳ ಅವಶ್ಯಕತೆ ಬಹಳ ಇದೆ. ಇಲ್ಲಿಗೆ ವಿವಿಧ.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಮ್ಮ ಜೀವನದಲ್ಲೇ ನೆನಪಿಟ್ಟುಕೊಳ್ಳಬಹುದಾದಂತಹ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಗ್ರಾಮವಾದ ಚುಂಚನಹಳ್ಳಿಯಲ್ಲಿ ಈ ದಿನ ಅಂಬೇಡ್ಕರ್ ಭವನದಲ್ಲಿ ಒಂದು ಮಿನಿ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಗ್ರಂಥಾಲಯ ಅನ್ನೋದು ಬಾಬಾ ಸಾಹೇಬರ ಕನಸಾಗಿತ್ತು. ಏಕೆಂದರೆ ಅವರು ತಮ್ಮ ಮನೆಯನ್ನೇ ಕೂಡ ಒಂದು ಗ್ರಂಥಾಲಯವನ್ನಾಗಿ ಮಾಡಿಕೊಂಡಿದ್ದರು. ಈಗ ಈ ಇತ್ತೀಚಿನ ದಿನಗಳಲ್ಲಿ ಓದುವವರ ಸಂಖ್ಯೆ ಕ್ಷೀಣಿಸುತ್ತಿರುವುದರಿಂದ ಬಾಬಾ ಸಾಹೇಬರ ಕನಸಿನಂತೆ ನಾವು ನಮ್ಮ ಊರಿನಲ್ಲಿ ಈ ದಿನ ಒಂದು ಸರಳ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡುತ್ತಿದ್ದೇವೆ. ಇದು ಒಂದು ಹೆಮ್ಮೆಯ ಸಂಗತಿ ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ಡಾಕ್ಟರ್ BR Ambedkar ಅವರ ಜನ್ಮದಿನವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿಕೊಂಡು ಬಂದಿರುವುದು ಒಂದು ವಾಡಿಕೆಯಾಗಿತ್ತು. ಆದರೆ ಈ ವರ್ಷ ಅವರ ಆದರ್ಶಗಳನ್ನು ಪಾಲಿಸುತ್ತಾ ಅವರು ತೋರಿಸಿಕೊಟ್ಟ ದಾರಿಯಲ್ಲಿ ನಡೆಯುವುದರ ಉದ್ದೇಶದಿಂದಾಗಿ ಒಂದು ಮಿನಿ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡುತ್ತಿದ್ದೇವೆ. ದಯವಿಟ್ಟು ಗ್ರಾಮದ ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಅಟ್ಲೀಸ್ಟ್ ದಿನಕ್ಕೆ ಒಂದು ಗಂಟೆ ಅಥವಾ 2 ಗಂಟೆ ಕಳಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬರೀ ಮಕ್ಕಳೇ ಬಂದು ಓದುವಂತಹದ್ದಲ್ಲ ಗ್ರಂಥಾಲಯ, ನೀವು ಕೂಡ ಬಂದು ದಿನಪತ್ರಿಕೆಗಳನ್ನು ಓದಬಹುದು. ಅನೇಕ ವಿಚಾರಧಾರೆ ಸಾಹಿತ್ಯ ಪುಸ್ತಕಗಳು ಕೂಡ ನಮ್ಮ ಗ್ರಂಥಾಲಯದಲ್ಲಿ. ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಮ್ಮ ಜೀವನದಲ್ಲೇ ನೆನಪಿಟ್ಟುಕೊಳ್ಳಬಹುದಾದಂತಹ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಗ್ರಾಮವಾದ ಚುಂಚನಹಳ್ಳಿಯಲ್ಲಿ ಈ ದಿನ ಅಂಬೇಡ್ಕರ್ ಭವನದಲ್ಲಿ ಒಂದು ಮಿನಿ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಗ್ರಂಥಾಲಯ ಅನ್ನೋದು ಬಾಬಾ ಸಾಹೇಬರ ಕನಸಾಗಿತ್ತು. ಏಕೆಂದರೆ ಅವರು ತಮ್ಮ ಮನೆಯನ್ನೇ ಕೂಡ ಒಂದು ಗ್ರಂಥಾಲಯವನ್ನಾಗಿ ಮಾಡಿಕೊಂಡಿದ್ದರು. ಈಗ ಈ ಇತ್ತೀಚಿನ ದಿನಗಳಲ್ಲಿ ಓದುವವರ ಸಂಖ್ಯೆ ಕ್ಷೀಣಿಸುತ್ತಿರುವುದರಿಂದ ಬಾಬಾ ಸಾಹೇಬರ ಕನಸಿನಂತೆ ನಾವು ನಮ್ಮ ಊರಿನಲ್ಲಿ ಈ ದಿನ ಒಂದು ಸರಳ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡುತ್ತಿದ್ದೇವೆ. ಇದು ಒಂದು ಹೆಮ್ಮೆಯ ಸಂಗತಿ ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ಕೂಡ ಡಾಕ್ಟರ್ BR Ambedkar ಅವರ ಜನ್ಮದಿನವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿಕೊಂಡು ಬಂದಿರುವುದು ಒಂದು ವಾಡಿಕೆಯಾಗಿತ್ತು. ಆದರೆ ಈ ವರ್ಷ ಅವರ ಆದರ್ಶಗಳನ್ನು ಪಾಲಿಸುತ್ತಾ ಅವರು ತೋರಿಸಿಕೊಟ್ಟ ದಾರಿಯಲ್ಲಿ ನಡೆಯುವುದರ ಉದ್ದೇಶದಿಂದಾಗಿ ಒಂದು ಮಿನಿ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡುತ್ತಿದ್ದೇವೆ. ದಯವಿಟ್ಟು ಗ್ರಾಮದ ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಅಟ್ಲೀಸ್ಟ್ ದಿನಕ್ಕೆ ಒಂದು ಗಂಟೆ ಅಥವಾ 2 ಗಂಟೆ ಕಳಿಸಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬರೀ ಮಕ್ಕಳೇ ಬಂದು ಓದುವಂತ.
ಕೇಂದ್ರದ ಸಂಪುಟದಲ್ಲಿ ಹಳೆ ಬೇರು ಹೊಸ ಚಿಗುರು ಆಯಾಮದಲ್ಲಿ ಸಚಿವರಾಗಿದ್ದಾರೆ. ಮಿತ್ರ ಪಕ್ಷಗಳು ಇದ್ದವು, ಹೀಗಾಗಿ ನಮ್ಮೆಲ್ಲರ ಸಹಕಾರದ ಅಗತ್ಯ ಇತ್ತು ಎಂದು ಸಚಿವ ಸ್ಥಾನವನ್ನ ಕೈತಪ್ಪಿದಂತಹ ಬಗ್ಗೆ ಬೊಮ್ಮಾಯಿ ತಿಳಿಸಿದ್ರು. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಮುಖ್ಯವಾಗಿ ಮೋದಿ ಅವರು ಮತ್ತೆ ಪ್ರಧಾನಿಯಾಗಬೇಕು ಎಂಬುದೇ ನಮ್ಮ ಗುರಿಯಾಗಿತ್ತು. ಈ ದೊಡ್ಡ ಸಾಧನೆಯ ಗುರಿಯನ್ನ ಸಾಧಿಸಿದ್ದೇವೆ ಎಂದು ತಿಳಿಸಿದ್ರು.
ಮಂತ್ರಿ ಸ್ಥಾನ ಸಿಕ್ಕಿದ್ರೆ ಅದು ಲಿಂಗಾಯತ ಹಿರಿಯ ರಾಜಕಾರಣಿ. ಅವರು ಕಳೆದ ಬಾರಿ ವಿಧಾನಸಭೆಯಲ್ಲಿ ರಾಜಸ್ಥಾನಕ್ಕೂ ನಿಂತು ಅವರು ಅಚಾನಕ್ಕಾಗಿ ಸೋಲನ್ನು ಅನುಭವಿಸಿದ್ದಾರೆ. Is a fighter, Somanna is a fighter. ಅವ್ರು ಮತ್ತೆ ಲೋಕಸಭೆಗೆ ನಿಂತು ಅತ್ಯಂತ ಒಂದು ದೊಡ್ಡ ಸಂಘಟನೆಯನ್ನು ಮಾಡಿ, ಹೋರಾಟವನ್ನು ಮಾಡಿ ದೊಡ್ಡ ಅಂತರದಲ್ಲಿ ಅವ್ರು ಗೆದ್ದಿದ್ದಾರೆ.
ಅವರ ಅನುಭವ ರಾಜ್ಯಕ್ಕೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಮಾಡಿದ್ದಾರೆ. ನಾವು ಈಗಾಗಲೇ ಅವ್ರಿಗೆ ಅವರ ವೈಯಕ್ತಿಕ ಅಭಿನಂದನೆ ಸಲ್ಲಿಸಿದ್ದೀವಿ.
ಕೇವಲ ಬೊಮ್ಮಾಯಿ ಮಾತ್ರನೇ ಅಲ್ಲ, 4 ಬಾರಿ 5 ಬಾರಿ ಗೆದ್ದಂತ ಸಂಸದರಿದ್ರು. ಹಿರಿತನದ ಆಧಾರದ ಮೇಲೆ ನೋಡೋದಾದ್ರೆ ತಾವು ಮಾಜಿ ಮುಖ್ಯಮಂತ್ರಿಗಳು ಇಬ್ಬರೇ ಇದ್ರು. ಎಲ್ಲರನ್ನು ಹೊರತುಪಡಿಸಿ ಸೋಮಣ್ಣ ಅವರ ಆಯ್ಕೆ ಅಚ್ಚರಿ ತಂದಿರತಕ್ಕಂಥದ್ದು.
ಏನಿಲ್ಲ,
ಅಚ್ಚರಿಯ ಜೊತೆಗೆ ರಾಜಕೀಯ ತಂದೆ.
ಚುನಾವಣೆಯ ನಡೆಯುವಾಗ, ಚುನಾವಣೆ ನಂತರ ಅಲ್ಲಿಯ ಸ್ಥಾನಿಕವಾಗಿರುವಂಥ ಒಂದು ಡೆವಲಪ್ಮೆಂಟ್ಸ್ ಮೇಲೆ ವ್ಯಾಖ್ಯಾನ ಮಾಡಿರ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು ಒಬ್ಬ ಸಮರ್ಥವಾಗಿ ನಿಭಾಯಿಸಬಹುದು ಅನ್ನುವಂಥದ್ದು ಹಿಂದಿನೂ ಕೂಡ ಅವರು ಪ್ರೂವ್ ಮಾಡಿದ್ದಾರೆ. ನನ್ನ ಸಚಿವ ಸಂಪುಟದ ಸದಸ್ಯರಾಗಿದ್ದರು, ಅದಕ್ಕಿಂತ ಮುಂಚೆ ಯಡಿಯೂರಪ್ಪ ಅವರ ಸಚಿವ ಸಂಪುಟದ ಸದಸ್ಯರಾಗಿದ್ದರು, ಇಂಡಿಪೆಂಡೆಂಟ್ MLA last ಬಂದವರು, 4-5 ಸತಿ MLA last ಬಂದವರು. ಹೀಗಾಗಿ ಅದೆಲ್ಲ ಹಿರಿತನ ಅಲ್ಲಿ ಕೌಂಟ್ ಆಗುತ್ತೆ.
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಸಮುದಾಯದ ಓಟ್ಗಳು ಜಾಸ್ತಿ ಇರುವಂತದ್ದು. ಎಲ್ಲ ಒಂದ್ ಕಡೆ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆಯಾ ಅಂತ ಅನ್ಸುತ್ತೆ. ಅಂದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ಒಬ್ಬರಿಗೆ ಕೊಟ್ಟಿರುವಂತದ್ದು.
ನೋಡಿ, ನಮ್ಮ ಪಕ್ಷ ಯಾವಾಗಲೂ ಕೂಡ ಸಮಗ್ರ ದೇಶ, ಸಮಗ್ರ ರಾಜ್ಯದಲ್ಲಿ ನಂಬಿಕೆ ಇಟ್ಟರು ಅವರು.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.